ಆಪರೇಷನ್ ಸಿಂಧೂರ ಸಕ್ಸಸ್ ಬಳಿಕ ಕೇಂದ್ರ ಫುಲ್ ಆಕ್ಟಿವ್ ಆಗಿದೆ. ಇವತ್ತು LoCಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭೇಟಿಯನ್ನ ಕೂಡ ಕೊಡ್ತಾ ಇದ್ದಾರೆ. ಭಾರತೀಯ ಸೇನೆಗೆ ಆತ್ಮಸ್ಥೈರ್ಯ ತುಂಬಲಿರುವಂತಹ ಸಚಿವರು. ಮೊನ್ನೆ ಆದಂಪುರ್ ಏರ್ ಬೇಸ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಟ್ಟಿದ್ರು. ವಾಯುಸೇನೆ ಜೊತೆ ಸಂವಾದವನ್ನ ಕೂಡ ನಡೆಸಿದಂತಹ ಪ್ರಧಾನಿ ಇವತ್ತು LoCಗೆ ಭೇಟಿ ನೀಡಿ ಭದ್ರತೆಯ ಕುರಿತು ಪರಿಶೀಲನೆಯನ್ನ ಮಾಡಲಿಕ್ಕಿದ್ದಾರೆ ರಾಜನಾಥ್ ಸಿಂಗ್. ಅಲ್ಲಿಂದಲೇ ಪಾಕಿಸ್ತಾನಕ್ಕೆ ಎಚ್ಚರಿಕೆ ನೀಡೋ ಸಾಧ್ಯತೆಗಳು ಕೂಡ ಇದೆ. ನಾಳೆ ಜಮ್ಮು ಕಾಶ್ಮೀರ ಏರ್ ಬೇಸ್ಗೆ ಭೇಟಿಯನ್ನ ಕೊಡ್ಲಿಕ್ಕಿದ್ದಾರೆ ರಕ್ಷಣಾ ಸಚಿವರು. ಏನ್ ಗೊತ್ತಾ, ರಕ್ಷಣಾ ಸಚಿವರು ಭೇಟಿ ಕೊಡೋದು ಆಪರೇಷನ್ ಸಿಂಧೂರ ಸಕ್ಸಸ್ ಬಳಿಕ ಕೇಂದ್ರ ಫುಲ್ ಆಕ್ಟಿವ್ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಆದಂಪುರಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಸಿಬ್ಬಂದಿಗಳ ಜೊತೆ ಮಾತುಕತೆಯನ್ನ ಕೂಡ ಆಡಿದ್ರು, ಮತ್ತೆ ಅವರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಮತ್ತೆ ಇವತ್ತು LoCಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭೇಟಿಯನ್ನ ಕೊಡ್ತಾ ಇದ್ದಾರೆ. ಭಾರತೀಯ ಸೇನೆಗೆ ಆತ್ಮಸ್ಥೈರ್ಯವನ್ನ ತುಂಬಲಿಕ್ಕಿದ್ದಾರೆ ಸಚಿವರು. ಮೊನ್ನೆ ಪ್ರಧಾನಿ ಮೋದಿ ಅವರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಆದಂಪುರ್ ಏರ್ ಬೇಸ್ ಉಡೀಸ್ ಮಾಡಿದ್ದೀವಿ ಅಂತ ಏನು ಪಾಕಿಸ್ತಾನ ಹೇಳ್ತಾ ಇತ್ತು, ಅದನ್ನ ಆ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಆದಂಪುರ ಯಾವ ರೀತಿಯಾಗಿ ಇದೆ, ಏರ್ ಬೇಸ್ ಯಾವ ರೀತಿಯಾಗಿದೆ, S-400 ಯಾವ ರೀತಿಯಾಗಿ ಇದೆ ಅನ್ನೋದರ ಕುರಿತು ಇಡೀ ವಿಶ್ವಕ್ಕೆ ಪರಿಚಯ ಮಾಡುವಂತಹ ಕೆಲಸಕ್ಕೆ ಮುಂದಾಗಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು. ಅದರ ಬೆನ್ನಲ್ಲೇ ಇದೀಗ ರಾಜನಾಥ್ ಸಿಂಗ್ ಅವರು LoCಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ.
ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ ನಮ್ರತಾ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ನಮ್ರತಾ, ಮೊನ್ನೆ ಮೊನ್ನೆ ಅಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಆದಂಪುರ್ ಏರ್ ಬೇಸ್ಗೆ ಭೇಟಿ ಕೊಟ್ಟು ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಮತ್ತೆ ಅಲ್ಲಿ ಸಿಬ್ಬಂದಿಗಳ ಜೊತೆ ಮಾತನಾಡಿದ್ರು. ಇವತ್ತು LOCಗೆ ರಕ್ಷಣಾ ಸಚಿವರು ಭೇಟಿ ಕೊಡ್ತಾ ಇರುವಂತದ್ದು, ಎಷ್ಟು ಗಂಟೆಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ, ಏನೆಲ್ಲ ಮಾಹಿತಿ ಲಭ್ಯ ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ?
ಎಸ್ ರಮ್ಯಾ, ಈಗಾಗಲೇ ಏನು ಮೊನ್ನೆ ಆದಂಪುರ ಸ್ಟೇಷನ್ಗೆ ವಾಯುನೆಲೆಗೆ ಏನು ಮೋದಿ ಅವರು ಭೇಟಿಯನ್ನ ನೀಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನ ಏನೆಲ್ಲ ಆರೋಪಗಳನ್ನ ಮಾಡಿರುತ್ತೆ ಅವರ ದೇಶದಲ್ಲಿ ಅಥವಾ ವಿಶ್ವದ ಮುಂದೆ ಏನು ಬಡಾಯಿ ಕೊಚ್ಕೊಂಡಿರುತ್ತೆ, ನಾವು ಆದಂಪುರ ವಾಯುನೆಲೆಯನ್ನ ಉಡಾಯಿಸ್ಬಿಟ್ಟಿದೀವಿ, ಹಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಅಂತ ಪ್ರಧಾನಿ ಮೋದಿ ಅವರು ಏನೋ ಹೇಳದೆ ಯಾವ ಒಂದು ಮಾತಲ್ಲಿ ಏನು ಕೂಡ ತೋರಿಸ್ತಾರೆ, ಅವರು ಲೈವ್ ಆಗಿ ಅಲ್ಲಿ ಹೋಗಿ ನಿಂತು ಇಡೀ ವಿಶ್ವಕ್ಕೆ ತೋರಿಸ್ತಾರೆ, ನೋಡಿ ನಮ್ಮ ಆದಂಪುರ ಸ್ಟೇಷನ್ಗೆ ಏನೂ ಆಗಿಲ್ಲ ಅಂತ ಪಾಕಿಸ್ತಾನವನ್ನ ಇಡೀ ಒಂದು ವಿಶ್ವದ ಮುಂದೆ ಬೆತ್ತಲೆ ಮಾಡ್ತಾರೆ. ಈಗ ಅದೇ ರೀತಿ LoC ಅಲ್ಲಿ ಹೇಗಿದೆ ಸಿಚುವೇಶನ್, LoC ಯಲ್ಲೂ ಕೂಡ ಪಾಕಿಸ್ತಾನದವರು ಯಾವ ರೀತಿ ನಾವು ಅಟ್ಯಾಕ್ ಮಾಡಿದೀವಿ ಅಥವಾ ಅಲ್ಲಿ ಯಾವ ರೀತಿ ಸಿಚುವೇಶನ್ ಇದೆ ಅಂತ ಏನು ಬಿಂಬಿಸ್ತಾ ಇದ್ದಾರೋ ಅದನ್ನು ಕೂಡ ಸುಳ್ಳು ಅಂತ ಪ್ರೂವ್ ಮಾಡೋದಕ್ಕೆ ಈಗ RajnathSingh ಅವರು ಖುದ್ದು ಅಲ್ಲಿ LOCಗೆ ಭೇಟಿಯನ್ನ ನೀಡ್ತಾ ಇರುವಂತಹದ್ದು. ಇನ್ನು ಆಪರೇಷನ್ ಸಿಂಧೂರ ಸಕ್ಸಸ್ ಆದ ಬಳಿಕ ಕೇಂದ್ರ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದೆ ಅಂತಾನೆ ಹೇಳ್ಬೋದು ರಮ್ಯಾ. ಈಗ ಏನು LOCಗೆ ರಕ್ಷಣಾ ಸಚಿವರಾದಂತಹ RajnathSingh ಯಾವುದೇ ಕ್ಷಣಗಳಲ್ಲಾದ್ರೂ ಕೂಡ ಭೇಟಿಯನ್ನ ನೀಡಬಹುದು ಅಂತ ಹೇಳಲಾಗ್ತಾ ಇದೆ. ನಿರ್ದಿಷ್ಟ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಭೇಟಿ ನೀಡ್ತಾರೆ. ಶ್ರೀನಗರದಲ್ಲಿರುವಂತಹ ಒಂದು ಏನು ಅಲ್ಲಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಅಲ್ಲಿ ಭಾರತೀಯ ಸೇನೆಗೆ ಮತ್ತಷ್ಟು ಆತ್ಮಸ್ಥೈರ್ಯವನ್ನ RajnathSingh ಅವರು ನೀಡ್ತಾರೆ. ಯಾಕೆ ಅಂತಂದ್ರೆ ಈಗ ಅಲ್ಲಿ ಬಾರ್ಡರ್ ನಲ್ಲಿ ಅಥವಾ LoC ಭಾಗದಲ್ಲಿ ಪಾಕಿಸ್ತಾನದ ಒಂದು ಸೇನೆಯಿಂದ ಆಗಾಗ ಅನುಚಿತವಾಗಿ ಅಪ್ರಚೋದಿತವಾಗಿ ಗುಂಡಿನ ದಾಳಿಗಳು ನಡೀತಾನೆ ಇದೆ. ಹೀಗಾಗಿ ನಮ್ಮ ಒಂದು ಸೇನೆಗೆ ಆತ್ಮಸ್ಥೈರ್ಯ ಬಲವನ್ನ ತುಂಬುವಂತಹ ಅವಶ್ಯಕತೆ ಬಹಳ ಇದೆ. ಇದನ್ನ ಒಬ್ಬ ರಕ್ಷಣಾ ಸಚಿವರಾಗಿ RajnathSingh ಅವರು ಮಾಡ್ತಾ ಇರುವಂತಹದ್ದು. ಹೀಗಾಗಿ ಅವರು LoC ಭಾಗವನ್ನ ತಲುಪ್ತಾ ಇದ್ದಾರೆ. ಇನ್ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಅವರು ತಲುಪಬಹುದು.
ರೈಟ್, ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಕ್ಲೀನ್ ಟೆರರಿಸಂ ಮುಂದುವರೆದಿರುವಂತದ್ದು ನೋಡಿ. ಭಾರತೀಯರು ಕೇಳ್ತಾ ಇರೋದು ಒಂದೇ, 4 ಜನ ಏನು ಪೆಹಲ್ಗಾಮ್ನಲ್ಲಿ ದಾಳಿ ಮಾಡಿದ್ರು, ನರಮೇಧದ ಕೆಲಸವನ್ನ ಮಾಡಿದ್ರು, ಅವರನ್ನ ಹತ್ಯೆ ಮಾಡಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನೋಡಿ, ಮೊನ್ನೆ ಮಂಗಳವಾರ 3 ಜನ ಉಗ್ರರನ್ನ ಹತ್ಯೆ ಮಾಡಲಾಗಿತ್ತು. ಇವತ್ತು ಕೂಡ 3 ಜನ ಉಗ್ರರನ್ನ ಬೇಟೆಯಾಡಲಾಗಿದೆ. ಸೊ ಸದ್ಯಕ್ಕೆ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ, ಈ 4 ಜನರಲ್ಲಿ ಯಾರಾದ್ರೂ ಒಬ್ರು ಆಗಿದ್ದಾರಾ? ಇವತ್ತಿನ ಹತ್ಯೆಯಾದಂತಹ ಸಂದರ್ಭದಲ್ಲಿ ಈ 4 ಜನ ಏನು ಪೆಹಲ್ಗಾಮ್ನಲ್ಲಿ ದಾಳಿ ಮಾಡಿದ್ರಲ್ಲ, ಅವರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ ಇವತ್ತಿನ ದಾಳಿ ಸಂದರ್ಭದಲ್ಲಿ?
ಈಗಾಗಲೇ ಏನು ಉಗ್ರರ ಬೇಟೆಗೆ ಎಳೆದಿರುವಂತಹದ್ದು ರಮ್ಯಾ. ಈಗ ಎಲ್ಲಾ ಕಡೆಯಲ್ಲೂ ಕೂಡ ಒಂದೇ ಮಾತು ಕೇಳಿ ಬರ್ತಾ ಇರೋದು, ಪೆಹಲ್ಗಾಮ್ ಅಟ್ಯಾಕ್ ನಲ್ಲಿ ಯಾರೆಲ್ಲ ನಮ್ಮ ಒಂದು ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತಹ ಒಂದು ಹೇಡಿಗಳನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅವರನ್ನ ಏನು ಅವರಿಗೆ ಸಾವನ್ನ ಕೊಡ್ಬೇಕು, ಅವರನ್ನ ಫಸ್ಟ್ ಹಿಡಿಬೇಕು ಅನ್ನುವಂತಹ ಒಂದು ಮಾತುಗಳು ಏನ್ ಕೇಳಿ ಬರ್ತಾ ಇದೆ. ಇದನ್ನ ಬೆನ್ನಟ್ಟಿರುವಂತಹ ನಮ್ಮ ಸೇನೆ ಅಂದ್ರೆ ಆಪರೇಷನ್ ಸಿಂಧೂರ ಇನ್ನೂ ಜಾರಿಯಲ್ಲಿ ಇದೆ ಅಂತ ಅಫಿಷಿಯಲ್ ಆಗಿ ಹೇಳಿಲ್ಲ ಅಂದ್ರೂ ಕೂಡ ಇಂಡೈರೆಕ್ಟ್ ಆಗಿ ನಮ್ಮ ಸೇನೆ ಆಪರೇಷನ್ ಸಿಂಧೂರದಲ್ಲಿ ಎಷ್ಟು ಉಗ್ರರಿದ್ದಾರೋ ಆ ಉಗ್ರರನ್ನ ಸದೆಬಡಿಯೋದಕ್ಕೆ ಮುಂದುವರೆದಿದ್ದಾರೆ ಅಂತ ಹೇಳ್ಬೋದು. ಕ್ಲೀನ್ ಟೆರರಿಸಂ ಅಂದ್ರೆ ಮೋದಿ ಅವರು ಮೊನ್ನೆ ಇಡೀ ದೇಶವನ್ನು ಉದ್ದೇಶಿಸಿ ಮಾತನಾಡಿದಾಗ ನಮ್ಮ ಹೋರಾಟ ಭಯೋತ್ಪಾದನೆ ವಿರುದ್ಧ ಅಂತಾನೆ ಹೇಳಿದ್ರು. ಅದನ್ನೇ ಈಗ ಏನು ಅದೇ ಒಂದು ಎಥಿಕ್ಸ್ ಮೇಲೆ ನಡೀತಾ ಇರುವಂತಹ ನಮ್ಮ ಸೈನಿಕರು ಯಾವುದೇ ಕಾರಣಕ್ಕೂ ಸಿವಿಲಿಸನ್ಗೆ ಹಾಳು ಏನು ಅವ್ರಿಗೆ ಹಾನಿ ಮಾಡೋದಿಲ್ಲ, ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಕೊಡೋದಿಲ್ಲ. ಬಟ್ ಟೆರರಿಸಂ ಏನಿದೆ ಅದನ್ನ ಮಟ್ಟ ಹಾಕೋದಕ್ಕೆ ಮುಂದುವರೆದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಕಾಶ್ಮೀರದ ಗಡಿಯಲ್ಲಿ ಏನು ಈಗಾಗಲೇ ಉಗ್ರರ ಬೇಟೆಯನ್ನ ಮುಂದುವರ್ಸಿದ್ದಾರೆ ನಮ್ಮ ಸೇನೆ. 2 ದಿನದಲ್ಲಿ, ಕೇವಲ 7 ದಿನದಲ್ಲಿ 6 ಜನ ಉಗ್ರರನ್ನ ಏನು ಸದೆಬಡಿದಿದ್ದಾರೆ ನಮ್ಮ ಸೇನೆ. ಜೊತೆಗೆ ಪುಲ್ವಾಮಾದಲ್ಲಿ ಏನು ಉಗ್ರರು ಮತ್ತೆ ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗಿರುತ್ತೆ. ಅಲ್ಲಿ ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಕೂಡ ಮಾಡಿದ್ದಾರೆ ನಮ್ಮ ಸೈನಿಕರು. ಕಳೆದ 48 ಗಂಟೆಯಲ್ಲಿ 2 ಸಲ ಅಲ್ಲಿ ಎನ್ಕೌಂಟರ್ ಆಗಿದೆ. ಯಾರೆಲ್ಲ ಉಗ್ರರು ಅಡಕೊಳ್ತಿದ್ದಾರೋ ಅವ್ರನ್ನ ಹುಡುಕಿ ಹುಡುಕಿ ನಮ್ಮ ಸೈನಿಕರು ಏನು ಸಾಯಿಸ್ತಾ ಇರೋದನ್ನ ನೋಡ್ಬೋದು. ಹೀಗೆ ಕ್ಲೀನ್ ಟೆರರಿಸಂ ಅನ್ನೋದು ಮುಂದುವರೆದಿದೆ.
Right, thank you ತಮ್ಮೆಲ್ಲ ಮಾಹಿತಿಗಾಗಿ ನಮ್ರತಾ.
ಅಂದ್ರೆ ಉಗ್ರ.
ನೋಡಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಸಾಕಷ್ಟು ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇದೆ. ಸೊ ಅದಂಪುರದಲ್ಲಿ ಏರ್ ಬೇಸ್ ಅನ್ನ ನಾವು ಕಂಪ್ಲೀಟ್ ಆಗಿ ನಾಶ ಮಾಡಿದ್ದೇವೆ ಅನ್ನುವಂತಹ ಮಾತುಗಳನ್ನ ಆಡಿತ್ತು ಪಾಕಿಸ್ತಾನ. ಅದಕ್ಕೆ ಎಕ್ಸಾಂಪಲ್ ಕೂಡ ಮೋದಿ ಕೊಟ್ಟಿದ್ರು. ನೋಡಿ, ನಮ್ಮ ಅದಂಪುರ್ ಏರ್ ಬೇಸ್ಗೆ ಏನೂ ಆಗಿಲ್ಲ ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸುವಂತಹ ಕೆಲಸವನ್ನ ಮಾಡಿದ್ರು. ಮತ್ತೆ ಪಾಕಿಸ್ತಾನ ಯಾವ ರೀತಿಯಾಗಿ ಸುಳ್ಳನ್ನ ಹೇಳ್ತಾ ಇದೆ ವಿಶ್ವದ ಮುಂದೆ ಅನ್ನುವಂತಹ ವಿಚಾರವನ್ನ ತೆರೆದಿಡುವಂತಹ ಕೆಲಸಕ್ಕೆ ಮುಂದಾಗಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು. ಇದರ ಬೆನ್ನಲ್ಲೇ ಇದೀಗ ಇವತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು LOCಗೆ ಭೇಟಿಯನ್ನ ಕೊಡ್ತಾ ಇರೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಮತ್ತೆ LOCಯ ಭಾಗದಲ್ಲಿ ನಾವೊಂದಷ್ಟು ದಾಳಿಯನ್ನ ಮಾಡಿದ್ವಿ ಅಂತ ಏನು ಈಗಾಗಲೇ ಬಡಾಯಿಯನ್ನ ಕೊಚ್ಕೊಳ್ತಾ ಇದೆಯೋ ಪಾಕಿಸ್ತಾನ, ಇದು ಕೂಡ ಮತ್ತೊಂದು ಪ್ರತ್ಯುತ್ತರ ಕೊಡುವಂತಹ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. ಇವತ್ತಿನ ಭೇಟಿ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ರಕ್ಷಣಾ ಸಚಿವರು ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಭೇಟಿಯನ್ನ ಕೊಡಬಹುದು. ಮತ್ತೆ ಸೇನೆಯಲ್ಲಿ ಇರುವಂತಹ, ಅಂದ್ರೆ ಅಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರುವಂತಹ ಸಿಬ್ಬಂದಿಗಳ ಜೊತೆ ಮಾತುಕತೆಯನ್ನ ಕೂಡ ನಡೆಸುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೆ ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸವನ್ನ ಕೂಡ ಮಾಡ್ಲಿಕ್ಕಿದ್ದಾರೆ. ಮತ್ತೆ ನೋಡಿ, ಇನ್ನೊಂದು ಕಡೆ ಕಳೆದ 48 ಗಂಟೆಗಳ ಸಂದರ್ಭದಲ್ಲಿ ಉಗ್ರರನ್ನ ಹೊಡೆದು ಉರುಳಿಸುವಲ್ಲಿ ನಮ್ಮ ಸೇನೆ ಯಶಸ್ವಿ ಆಗ್ತಾ ಇದೆ. ಕಳೆದ 48 ಗಂಟೆಗಳಲ್ಲಿ 6 ಜನ ಉಗ್ರರನ್ನ ಹತ್ಯೆ ಮಾಡಲಾಗಿದೆ. ಇಲ್ಲಿಯವರೆಗೂ ಕೂಡ ನಮ್ಮ ಭಾರತ ಏನು ವಾದ ಮಾಡ್ಕೊಳ್ತಾ ಬಂದಿತ್ತು ಮತ್ತೆ ಶಪಥವನ್ನ ಮಾಡಿತ್ತಲ್ಲ, ಉಗ್ರರನ್ನ ನಾವು ಹೊಡೆದು ಉರುಳಿಸ್ತೇವೆ, ನಮ್ಮ ಟಾರ್ಗೆಟ್ ಉಗ್ರರು, ಉಗ್ರರನ್ನ ನೀವು ಪೋಷಿಸ್ತಾ ಇದ್ದೀರಿ ಪಾಕಿಸ್ತಾನದಲ್ಲಿ ಇಟ್ಕೊಂಡು, ಮತ್ತೆ ಜನನಿಬಿಡ ಪ್ರದೇಶದಲ್ಲಿ ಅವರಿಗೆ ನೀವು ವಾಸ್ತವ್ಯವನ್ನ ಹೂಡೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇದ್ದೀರಿ, ಅದಕ್ಕೆ ನಾವು ಅವಕಾಶವನ್ನ ಕೊಡೋದಿಲ್ಲ, ಎಲ್ಲೇ ಅಡಗಿ ಕೂತಿದ್ರು ಉಗ್ರರನ್ನ ಹತ್ಯೆ ಮಾಡಿಯೇ ತೀರ್ತೀವಿ ಅಂತ ಹೇಳಿ ಇದೀಗ ಆಪರೇಷನ್ ಕೆಲ್ಲರ್ ಅಂತ ಹೇಳಿ ಈ ಒಂದು ಕಾರ್ಯಾಚರಣೆಗೆ ನಾಮಕರಣವನ್ನ ಕೂಡ ಮಾಡಲಾಗಿದೆ ಹೊಸದಾಗಿ. ಸೇನೆಯು ಈಗ ಭಯೋತ್ಪಾದನೆಯ ವಿರುದ್ಧ ಹೊಸ ಕಾರ್ಯಾಚರಣೆಯನ್ನ ಆರಂಭ ಮಾಡಿದೆ. ಆಪರೇಷನ್ ಸಿಂಧೂರ ಆಯ್ತು, ಇದೀಗ ಆಪರೇಷನ್ ಕೆಲ್ಲರ್ ಅಂತ ಹೇಳಿ ಹೆಸರನ್ನ ಇಡಲಾಗಿದೆ. ನೋಡಿ, ಭಾರತೀಯ ಸೇನೆಯು ಕಾಶ್ಮೀರದ ಸೊಪಿಯಾನ್ನಲ್ಲಿ ಕೆಲ್ಲರ ದಡ್ಡ ಅರಣ್ಯ ಪ್ರದೇಶದಲ್ಲಿ ಲಷ್ಕರ್ ಎ ತೊಯ್ಬಾದ 3 ಉಗ್ರರನ್ನ ಸೆದೆ ಬಡಿತಲ್ಲ ಮೊನ್ನೆ, ಅಂದ್ರೆ ಮಂಗಳವಾರ. ಸೊ ಆ ದಿನ ಅದೊಂದು ಅರಣ್ಯ ಪ್ರದೇಶ ಕೆಲ್ಲರ್ ಅನ್ನೋದು. ಸೊ ಹಾಗಾಗಿ ಈ ಒಂದು ಆಪರೇಷನ್ ಕೆಲ್ಲರ್ ಅಂತ ಹೇಳಿ ಈ ಒಂದು ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಅಂತ ಹೇಳಿ ಹೆಸರನ್ನ ಇಡಲಾಗಿದೆ ಆಪರೇಷನ್ ಕೆಲ್ಲರ್ ಅಂತ ಹೇಳಿ. ಸೊ ಹಾಗಾಗಿ ಉಗ್ರರ ವಿರುದ್ಧ ಭಾರತ ಪ್ರತೀಕಾರವನ್ನ ತೆಗೆದುಕೊಳ್ಳುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ. ಮತ್ತೆ ಪೆಹಲ್ಗಾಮ್ನಲ್ಲಿ ಕಳೆದ ತಿಂಗಳು 22ನೇ ತಾರೀಕು ಏನು ದಾಳಿ ಆಯ್ತಲ್ಲ, ಉಗ್ರರು ದಾಳಿ ಮಾಡಿ ನರಮೇಧದ ಕೆಲಸವನ್ನ ಮಾಡಿದ್ರಲ್ಲ, ಆ 4 ಜನರನ್ನ ಹತ್ಯೆ ಮಾಡಬೇಕು ಅನ್ನುವಂತಹ ಕೂಗುಗಳು ಈಗ ಕೇಳಿ ಬರ್ತಾ ಇದೆ, ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಆ ಒಂದು ವಿಚಾರ. ನೀವು ಉಗ್ರರನ್ನ ಹತ್ಯೆ ಮಾಡ್ತಾ ಇದ್ದೀರಿ, ಬಟ್ ಆದ್ರೆ ಈ 4 ಜನ ಏನ್ ಭಾಗಿಯಾಗಿದ್ರಲ್ಲ ಅವರನ್ನ ನೀವು ಹತ್ಯೆ ಮಾಡಿ ಅಂತ ಹೇಳಿ ಸೇನೆಗೆ ಪ್ರತಿಯೊಬ್ಬರು ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾರೆ.